ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಸೀತೆಯು ತನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗದ ಕೋಪಕ್ಕಾಗಿ ರಾಮನನ್ನು ತಿರಸ್ಕರಿಸಿದುದು ಎಂಬ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಪ್ರಣಯದಿಂದ ಅತ್ಯಂತ ಆನಂದದಿಂದಲೇ ತಾನು ಶ್ರೀರಾಮನ ಹಿಂದೆ ವನವಾಸಕ್ಕೆ ಬರುವುದಾಗಿ ಹೇಳಿದಾಗಲೂ ಶ್ರೀರಾಮನು ಸೀತೆಗೆ ವನವಾಸದಲ್ಲಿರುವ ಕಷ್ಟ ನಷ್ಟ ಸುಖ ದುಃಖಗಳನ್ನು ವಿವರಿಸಿ ಹೇಳುತ್ತಾ ತಿರಸ್ಕರಿಸುತ್ತಾನೆ. ಅಲ್ಲಿಗೆ ಬರುವುದು ಬೇಡವೆಂದು ಹೇಳುತ್ತಾನೆ. ಆಗ ಸೀತೆಯು ಆರ್ತಳಾಗಿ ನೀನು ನನ್ನನ್ನು ಕರೆದುಕೊಂಡು ಹೋಗದಿದ್ದರೆ ತಾನು ಪ್ರಾಣದೊಂದಿಗೆ ಬದುಕಿರಲಾರೆನೆಂದು ಹೇಳಿದರೂ ಕೂಡ ಶ್ರೀರಾಮನು ಇನ್ನೂ ಆಕೆಯನ್ನು ಕರೆದುಕೊಂಡು ಹೋಗುವುದಕ್ಕೆ ಮನಸ್ಸು ಮಾಡುವುದಿಲ್ಲ. ಆ ಸಂದರ್ಭದಲ್ಲಿ ಪ್ರಣಯ ಕೋಪದಿಂದ ಶ್ರೀರಾಮನಲ್ಲಿ ಇರುವ ಸಲಿಗೆಯನ್ನು ಉಪಯೋಗಿಸಿಕೊಂಡು ಸೀತೆ ಆತನೊಡನೆ ಹೆಚ್ಚು ಕಡಿಮೆ ಜಗಳಕ್ಕೆ ಇಳಿಯುತ್ತಾಳೆ. ಜನಕ ರಾಜಪುತ್ರಿಯಾದ ಆ ಸೀತೆಯು ರಾಮನು ತನಗೆ ಹೇಳುತ್ತಿದ್ದ ಸಮಾಧಾನ ವಾಕ್ಯಗಳೆಲ್ಲವನ್ನು ಕೇಳಿದರು ತನ್ನ ದೃಢವಾದ ಉದ್ದೇಶವನ್ನು ಬಿಡದೆ ಹೇಗಾದರೂ ಅವನೊಡನೆ ಪ್ರಯಾಣ ಮಾಡಬೇಕೆಂದು ನಿಶ್ಚಯಿಸಿಕೊಂಡು ತನ್ನ ಪತಿಯಾದ ರಾಮನನ್ನು ನೋಡಿ ಪುನಃ ನಿರ್ಬಂಧಿಸತೊಡಗಿದಳು. ಈಗ ಆಕೆಯ ಮನಸ್ಸಿನಲ್ಲಿ ಉಂಟಾದ ಕೋಪಕ್ಕೂ ದುಃಖಕ್ಕೂ ಪಾರವಿರಲಿಲ್ಲ. ಹೀಗೆ ಮಿತಿಮೀರಿದ ದುಃಖ ಕೋಪಗಳಿಂದಲೂ ತನ್ನ ಪತಿಯಾದ ರಾಮನಲ್ಲಿ ತನಗಿರತಕ್ಕ ಸಲಿಗೆಯಿಂದಲೂ ವಿಶೇಷವಾದ ಸ್ವಾತಂತ್ರ್ಯವನ್ನು ತೆಗೆದುಕೊಂಡು ಪ್ರಣಯಪೂರ್ವಕವಾಗಿ ಆತನನ್ನು ತಿರಸ್ಕರಿಸುತ್ತಾ, ಎಲೆ ರಾಮನೇ, ನಿನ್ನಲ್ಲಿ ಇರತಕ್ಕ ಸಾರವೆಲ್ಲವೂ ದೇಹ ಸೌಂದರ್ಯವೊಂದೇ ಹೊರತು ಬೇರೊಂದು ಇಲ್ಲವೆಂದು ನನಗೆ ತೋರಿರುವುದು. ಲೋಕವೆಲ್ಲವೂ ಈ ಸೌಂದರ್ಯವನ್ನು ನೋಡಿ ಮರುಳಾಗಿರುವುದು. ನಿನ್ನಲ್ಲಿ ಸ್ವಲ್ಪವೂ ಪೌರುಷವಿಲ್ಲ. ವಿದೇಹ ವಂಶದಲ್ಲಿ ಹುಟ್ಟಿ ಮಿಥಿಲಾಧಿಪತಿ ಎನಿಸಿಕೊಂಡಿರುವ ನನ್ನ ತಂದೆಯು ಕೈ ಹಿಡಿದ ಹೆಂಡತಿಯನ್ನೇ ಕಾಪಾಡಲಾರದ ನಿನ್ನ ವಿಷಯದಲ್ಲಿ ಏನೆಂದು ಅಭಿಪ್ರಾಯ ಪಡುವನು? ಪುರುಷ ವೇಷವನ್ನು ಹಾಕಿಕೊಂಡು ಬಂದ ಯಾವಳೋ ಒಬ್ಬ ಹೆಂಗಸು ತನ್ನ ಮಗಳಾದ ನನ್ನನ್ನು ಕೈ ಹಿಡಿದು ಮದುವೆ ಮಾಡಿಕೊಂಡು ಹೋದನೆಂದು ತಿಳಿದುಕೊಳ್ಳುವನೇ ಹೊರತು ನೀನೊಬ್ಬ ಗಂಡಸೆಂದೇ ಎಣಿಸಲಾರನಲ್ಲವೇ? ಹೀಗೆ ನಿನ್ನಂತಹ ಅಳಿಯನು ಸಿಕ್ಕಿದ ಮೇಲೆ ಆತನ ಮನಸ್ಸಿನಲ್ಲಿ ಏನು ಅಭಿಪ್ರಾಯ ಉಂಟಾಗಬಹುದು? ಅಯ್ಯೋ, ಈ ಲೋಕವೆಲ್ಲವೂ ನಿನ್ನಲ್ಲಿ ಯಾವುದೋ ಒಂದು ದಿವ್ಯ ತೇಜಸ್ಸು ಇರುವುದೆಂದು ಭ್ರಮೆಗೊಂಡಿರುವುದು. ಹಾಗಿದ್ದರೆ ಸೂರ್ಯನ ದಿವ್ಯ ತೇಜಸ್ಸಿನಂತೆ ಹೊರಕ್ಕೆ ಅದು ಕಾಣಿಸದೇ ಇರುವುದೇ? ಎಷ್ಟೇ ಅಕಾರ್ಯಗಳನ್ನು ಮಾಡಿಯಾದರೂ ಕೈ ಹಿಡಿದ ಹೆಂಡತಿಯನ್ನು ಚೆನ್ನಾಗಿ ಪೋಷಿಸಬೇಕೆಂಬುದು ಮನುವಚನವಲ್ಲವೇ? ಹೀಗಿರುವಾಗ ನನ್ನನ್ನು ಕರೆದುಕೊಂಡು ಹೋಗುವುದೇ ನೀನು ಅಕಾರ್ಯವೆಂದೆಣಿಸಿ ವ್ಯಸನ ಪಡುತ್ತಿರುವೆಯಾ?
ವೀರಾಗ್ರೇಸರನೆನಿಸಿಕೊಂಡು ಕಾಲಾಗ್ನಿಗೆ ಸಮನಾದ ಕೋಪವುಳ್ಳ ನಿನಗೆ ಅಂಜಿಕೆ ಎಂಬುದು ಹೇಗೆ ಉಂಟಾಯಿತು? ಮತ್ತೊಬ್ಬರನ್ನು ಮನಸ್ಸಿನಲ್ಲಿಯೂ ಎಣಿಸದೆ ಇನ್ನೊಬ್ಬರನ್ನೇ ನಂಬಿ ಅನಾಥೆಯಾಗಿರುವ ನನ್ನನ್ನು ಏಕಾಕಿನಿಯಾಗಿ ಇರುವಂತೆ ಇಲ್ಲಿ ಬಿಟ್ಟು ಹೋಗಬೇಕೆಂದು ಎಣಿಸಿರುವುದಕ್ಕೆ ಕಾರಣವೇನೋ ತಿಳಿಯಲಿಲ್ಲ. ದ್ಯುಮತ್ಸೇನನ ಮಗನಾದ ಸತ್ಯವಂತನನ್ನು ತ್ರಿಕರಣ ಶುದ್ಧಿಯಿಂದ ಅನುಸರಿಸಿ ಆತನ ಶುಶ್ರೂಷೆಯನ್ನೇ ವ್ರತವಾಗಿ ಉಳ್ಳ ಸಾವಿತ್ರಿಯಂತೆ ನಾನು ನಿನ್ನನ್ನು ಅನುಸರಿಸಿ ನಡೆಯತಕ್ಕವಳೆಂದೇ ತಿಳಿ. ಎಲೈ ಪಾಪರಹಿತನೇ, ತಮ್ಮ ಕುಲವನ್ನೇ ಕೆಡಿಸತಕ್ಕ ಇತರ ನೀಚ ಸ್ತ್ರೀಯರಂತೆ ನನ್ನನ್ನು ಎಣಿಸಬೇಡ. ನಾನು ಯಾವಾಗಲೂ ಮನಸ್ಸಿನಲ್ಲಿಯಾದರೂ ನಿನ್ನನ್ನು ಹೊರತು ಇತರರನ್ನು ನೆನೆಯತಕ್ಕವಳಲ್ಲ. ಆದುದರಿಂದ ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ದಿಕ್ಕಿಲ್ಲವೆಂಬುದನ್ನು ಅರಿಯಯ್ಯ. ನಿನ್ನೊಡನೆ ನಾನು ಬಂದೇ ಬರುವೆನು. ದೃಢ ಪತಿವ್ರತೆ ಎಂದು ನನ್ನನ್ನು ನೀನು ಚೆನ್ನಾಗಿ ತಿಳಿದಿದ್ದರೂ ಸಂಗಡ ಕರೆದುಕೊಂಡು ಹೋಗುವುದಿಲ್ಲವೆಂದು ಹೇಳುವೆಯಲ್ಲವೇ? ಇರಲಿ ಎಲೈ ರಾಮನೇ, ನಾನು ಕುಮಾರಾವಸ್ಥೆಯಲ್ಲಿಯೇ ನಿನ್ನನ್ನು ಕೈ ಹಿಡಿದೆನು. ಬಹುಕಾಲದಿಂದ ನಿನ್ನ ಸಂಗಡವೇ ವಾಸ ಮಾಡುತ್ತಿರುವೆನು. ನಾನು ಪತಿವ್ರತೆ ಎಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ನಾನೊಬ್ಬಳೇ ನಿನಗೆ ಧರ್ಮಪತ್ನಿ ಎಂಬುದು ಲೋಕವಿದಿತವಾಗಿದೆ. ಹೀಗಿರುವಾಗಲೂ ಪತ್ನಿಯನ್ನು ಇತರರಿಗೆ ಒಪ್ಪಿಸಿ ಅದರಿಂದ ತನ್ನ ಜೀವನವನ್ನು ನಡೆಸಿಕೊಳ್ಳುವ ಶೈಲೋಷನಂತೆ ನನ್ನನ್ನು ಮತ್ತೊಬ್ಬರ ವಶದಲ್ಲಿ ಒಪ್ಪಿಸಬೇಕೆಂದಿರುವೆಯಾ? ನೀನು ಯಾರಿಗೆ ಹಿತವನ್ನು ಮಾಡುತ್ತಿರಬೇಕೆಂದು ಹೇಳಿದೆಯೋ, ಯಾರ ಶುಶ್ರೂಷೆಗೋಸ್ಕರ ನನ್ನನ್ನು ಇಲ್ಲಿಯೇ ನಿಲ್ಲಿಸುವೆಯೋ, ಆ ಮಾತೆಯರಿಗೆ ಅನವರತವೂ ಶುಶ್ರೂಷೆಯನ್ನು ಮಾಡುತ್ತಾ ಅವರು ಹೇಳಿದ ಕೆಲಸಗಳನ್ನು ಮಾಡಿಕೊಂಡು ನೀನೇ ಏಕೆ ಇಲ್ಲಿ ಇರಬಾರದು? ಯಾವಳಿಗೆ ಇದುವರೆಗೂ ನೀನು ಅನೇಕ ಹಿತವಾದಗಳನ್ನು ಹೇಳುತ್ತಿದ್ದೆಯೋ, ಯಾವಳಿಗಾಗಿ ನೀನು ಇಷ್ಟು ಕಷ್ಟಪಡುತ್ತಿರುವೆಯೋ, ಅಂತಹ ನನಗೆ ನೀನು ಇನ್ನೊಂದಾವರ್ತಿಯಾದರೂ ವಶ್ಯನಾಗಿದ್ದು ನಾನು ಹೇಳಿದ ಮಾತನ್ನು ನಡೆಸಿಕೊಡಬಾರದೆ? ಯಾವನಿಗೆ ಹಿತವನ್ನೇ ಕೋರುತ್ತಾ ಅನುಕೂಲನಾಗಿರಬೇಕೆಂದು ನನಗೆ ಬುದ್ಧಿವಾದವನ್ನು ಹೇಳಿದೆಯೋ, ಯಾವನ ಅಭಿಷೇಕ ಪ್ರಯತ್ನಕ್ಕಾಗಿ ನೀನು ಇಷ್ಟು ಶ್ರಮಪಟ್ಟು ತಂದೆಯಿಂದ ನಿಗ್ರಹಿಸಲ್ಪಟ್ಟಿರುವೆಯೋ, ಅಂತಹ ಭರತನ ಆಜ್ಞಾನುಸಾರವಾಗಿ ನೀನು ಇಲ್ಲಿದ್ದು ಅವನ ಶುಶ್ರೂಷೆಯನ್ನು ನಡೆಸುತ್ತಿರಬಾರದೆ? ಆಗ ನಿನ್ನನ್ನೇ ಅನುಸರಿಸಿ ನಾನು ಕೆಲಸಗಳನ್ನು ಮಾಡುತ್ತಿರುವೆನು. ನೀನು ಕಾಡಿಗೆ ಹೊರಟರೆ ನಾನು ಹೊರಟು ಬರುವೆನು. ಪತಿಯನ್ನು ಅನುಸರಿಸಿ ನಡೆಯಬೇಕಾದುದೇ ಪತ್ನಿಯರ ಧರ್ಮವು. ನನಗೆ ಮಾತ್ರ ನೀನು ಆ ಶುಶ್ರೂಷೆಯನ್ನು ಮಾಡುತ್ತಿರೆಂದು ಹೇಳುವುದು ಉಚಿತವಲ್ಲ. ಎಲೈ ರಾಮನೇ, ನಿನಗೆ ನಿನಗೆ ತಿಳಿಯದುದು ಯಾವುದೊಂದು ಇಲ್ಲವು. ತಪೋವನದಲ್ಲಿಯಾಗಲಿ, ಘೋರಾರಣ್ಯದಲ್ಲಿಯಾಗಲಿ, ಸ್ವರ್ಗಲೋಕದಲ್ಲಿಯಾಗಲಿ ನಿನ್ನೊಡನೆಯೇ ನಾನು ಇದ್ದುಕೊಂಡು ಆಯಾ ಸುಖ ದುಃಖಗಳನ್ನು ಅನುಭವಿಸಬೇಕೇ ಹೊರತು ಅಗಲಿರುವುದು ಉಚಿತವಲ್ಲ.
ನೀನಿಲ್ಲದೆ ನನಗೆ ಯಾವುದೂ ಬೇಡ. ನಿನ್ನೊಡನೆ ನಾನು ಬರುತ್ತಿದ್ದರೆ ನನಗೆ ಯಾವುದೊಂದು ಮಾರ್ಗಶ್ರಮವೂ ತೋರಲಾರದು. ನೀನು ನಾನು ನಿನ್ನ ಸಂಗಡ ಸೇರಿ ಇರುವವರೆಗೂ ಅತ್ಯುತ್ತಮಗಳಾದ ಉದ್ಯಾನವನದಲ್ಲಿ ವಿಹರಿಸುತ್ತಿರುವಂತೆಯೂ ಪುಷ್ಪದ ಹಾಸಿಗೆಗಳಲ್ಲಿ ಮಲಗಿರುವಂತೆಯೂ ಯಾವಾಗಲೂ ಸುಖಕರವಾಗಿಯೇ ಇರುವುದೇ ಹೊರತು ಸ್ವಲ್ಪವೂ ಕಷ್ಟವೂ ತೋರಲಾರದು. ನಿನ್ನೊಡನೆ ನಾನು ಬರುತ್ತಿದ್ದರೆ ದಾರಿಯಲ್ಲಿ ದರ್ಬೆ, ನೊದೆ ಮತ್ತು ಇತರ ಮುಳ್ಳು ಗಿಡಗಳು ಎಷ್ಟೇ ತುಂಬಿದ್ದರೂ ಅವೆಲ್ಲವೂ ನನಗೆ ಹತ್ತಿಯಂತೆಯೂ ಮೃದುವಾದ ಜಿಂಕೆಯ ಚರ್ಮದಂತೆಯೂ ಸುಖಕರವಾಗಿರುವುದೇ ಹೊರತು ಕಷ್ಟವನ್ನು ಉಂಟು ಮಾಡಲಾರದು. ಎಲೆ ನಾಥನೇ, ಕಾಡಿನಲ್ಲಿ ಬಿರುಗಾಳಿಯು ಬೀಸುತ್ತಿರುವಾಗ ಹಾರಿ ಬಂದು ನನ್ನ ಮೇಲೆ ಬೀಳುವ ಕಲ್ಲು ಮಣ್ಣುಗಳೆಲ್ಲವೂ ನಿನ್ನೊಡನೆ ಬರುವಾಗ ನನಗೆ ಸರ್ವೋತ್ತಮವಾದ ಚಂದನದಂತೆ ಸುಖಕರವಾಗಿರುವುದೇ ಹೊರತು ಕಷ್ಟಕರವಾಗಿ ತೋರುವುದಿಲ್ಲ. ನೀನು ಕಾಡಿನಲ್ಲಿ ಇರುವಾಗ ಅಲ್ಲಿರತಕ್ಕ ಎಳೆ ಗರಿಕೆ ಹುಲ್ಲುಗಳ ಮೇಲೆ ಮಲಗುವುದಕ್ಕಿಂತಲೂ ಇಲ್ಲಿ ಚಿತ್ರ ಕಂಬಳಿಗಳಿಂದಲೂ ದುಪ್ಪಟ ಮೊದಲಾದ ಮೇಲುಹೊದ್ದಿಕೆಗಳಿಂದಲೂ ಕೂಡಿದ ಹಾಸಿಗೆಯು ಹೆಚ್ಚು ಸುಖವನ್ನು ಉಂಟು ಮಾಡುವುದೆಂದು ಎಣಿಸುವೆಯಾ? ಎಂದಿಗೂ ಇಲ್ಲ. ಕಾಡಿನಲ್ಲಿ ಅಲ್ಲಲ್ಲಿ ಸಿಕ್ಕಬಹುದಾದ ಸೊಪ್ಪು ಸದೆಗಳಾಗಲಿ, ಹಣ್ಣು ಹಂಪಲುಗಳಾಗಲಿ, ಗೆಡ್ಡೆ ಗೆಣಸುಗಳಾಗಲಿ ಅವು ಸ್ವಲ್ಪವಾಗಿದ್ದರೂ ಅಥವಾ ಹೆಚ್ಚಾಗಿದ್ದರೂ ನೀನು ನಿನ್ನ ಕೈಯಿಂದ ನನಗೆ ಕೊಟ್ಟರೆ ಅದೇ ನನಗೆ ಅಮೃತ ರಸದಂತೆ ಇರುವುದು. ಕಾಡಿನಲ್ಲಿ ಆಯಾ ಋತುಧರ್ಮಗಳಿಗೆ ತಕ್ಕಂತೆ ಬೆಳೆಯುವ ಹಣ್ಣುಗಳನ್ನು ತಿಂದು ಹೂಗಳನ್ನು ಮುಡಿದು ಸ್ವೇಚ್ಛೆಯಾಗಿ ವಿಹರಿಸುತ್ತಿದ್ದರೆ ನನಗೆ ಎಷ್ಟು ದಿನವಾದರೂ ತಂದೆ ತಾಯಿಗಳ ಸ್ಮರಣೆಯಾಗಲಿ ಮನೆಯ ಸ್ಮರಣೆಯಾಗಲಿ ಉಂಟಾಗುವುದೇ ಇಲ್ಲ. ನೀನು ನನ್ನನ್ನು ಕಾಡಿಗೆ ಕರೆದುಕೊಂಡು ಹೋದ ಮಾತ್ರದಲ್ಲಿ ನನ್ನಿಂದ ನಿನಗೆ ಯಾವ ವಿಧದಲ್ಲಿಯೂ ಕಷ್ಟವಾಗಲಿ ದುಃಖವಾಗಲಿ ಉಂಟಾಗುವುದು ಎಂದು ಎಣಿಸಬೇಡ. ನನ್ನನ್ನು ಪೋಷಿಸುವುದಕ್ಕೂ ನೀನು ಅಲ್ಲಿ ಶ್ರಮ ಪಡಬೇಕಾದುದಿಲ್ಲ. ನಾನು ನಿನ್ನನ್ನು ಯಾವ ವಿಧದಲ್ಲೂ ನಿರ್ಬಂಧಿಸಿ ಕೊರಗಿಸುವುದಿಲ್ಲ. ಎಲೆ ನಾಥನೇ, ಹೆಚ್ಚಾಗಿ ಹೇಳಿದುದರಿಂದೇನು? ನಿನ್ನೊಡಗೂಡಿ ಇರುವುದೇ ನನಗೆ ಸ್ವರ್ಗವು, ನಿನ್ನನ್ನು ಅಗಲಿ ಇರುವುದೇ ನನಗೆ ನರಕವು. ಇದನ್ನು ನೀನು ಚೆನ್ನಾಗಿ ತಿಳಿ. ನನಗೆ ನಿನ್ನಲ್ಲಿ ಇರತಕ್ಕ ಪ್ರೀತಿಯು ನಮ್ಮಿಬ್ಬರನ್ನು ಕ್ಷಣ ಮಾತ್ರವಾದರೂ ಅಗಲಿಸದಷ್ಟು ಮಿತಿಮೀರಿ ಹೋಗಿರುವುದು. ಆದುದರಿಂದ ನನ್ನನ್ನು ಬಿಟ್ಟು ಹೋಗದೆ ಸಂಗಡವೇ ಕರೆದುಕೊಂಡು ಹೋಗು. ನಿನ್ನಲ್ಲಿರುವ ಅನುರಾಗ ವಿಶೇಷದಿಂದ ವನವಾಸದ ಕಷ್ಟಕ್ಕೂ ಹೆದರದೆ ಮನಸ್ಸನ್ನು ದೃಢಪಡಿಸಿಕೊಂಡಿರುವ ನನ್ನನ್ನು ನೀನು ಇಲ್ಲೇ ಬಿಟ್ಟು ಹೋದುದೇ ಆದರೆ ಈಗ ನಿನ್ನಿದಿರಾಗಿಯೇ ನಾನು ವಿಷವನ್ನು ಕುಡಿದು ಬಿಡುವೆನೇ ಹೊರತು ನಿಮಿಷ ಮಾತ್ರವಾದರೂ ಶತ್ರುಗಳ ವಶದಲ್ಲಿ ಇರಲಾರೆನು. ಎಲೆ ಪ್ರಿಯನೇ, ಒಂದು ವೇಳೆ ನಾನು ಈಗ ಸಾಯದಿದ್ದರೂ ನೀನು ಹೊರಟು ಹೋದ ಮೇಲೆಯಾದರೂ ಈ ಪ್ರಾಣವು ನನ್ನಲ್ಲಿ ನಿಂತಿರಲಾರದು. ಆದುದರಿಂದ ಆಮೇಲೆ ಸಂಕಟಪಟ್ಟು ಕೊರಗಿ ಸಾಯುವುದಕ್ಕಿಂತಲೂ ನಿನ್ನ ಎದುರಿಗೆ ಪ್ರಾಣ ಬಿಡುವುದೇ ಸುಖವಲ್ಲವೇ?
ಎಲೆ ರಾಮನೇ, ನಿನ್ನ ವಿರಹ ದುಃಖವನ್ನು ನಿಮಿಷ ಮಾತ್ರವಾದರೂ ಸಹಿಸಿಕೊಂಡಿರುವುದು ನನ್ನಿಂದ ಸಾಧ್ಯವಿಲ್ಲ. ಹೀಗಿರುವಾಗ ಮೊದಲು ಹತ್ತು ವರ್ಷಗಳು, ಅದರ ಮೇಲೆ ಇನ್ನೂ ಮೂರು ವರ್ಷಗಳು, ಅಷ್ಟೂ ಸಾಲದೆ ಮತ್ತೊಂದು ವರ್ಷ ಕಾಲವು. ಅಬ್ಬಾ, ಈ ಹದಿನಾಲ್ಕು ವರ್ಷಗಳನ್ನು ದುಃಖದಿಂದಲೇ ಕಳೆಯಬೇಕೆಂದರೆ ನನ್ನಿಂದ ಹೇಗೆ ತಾನೇ ಸಾಧ್ಯವು ಎಂದಳು. ಹೀಗೆ ಸೀತೆಯು ಮಿತಿಮೀರಿದ ದುಃಖದಿಂದ ಬೆಂದು ನಾನಾ ವಿಧವಾಲ್ಲಿ ವಿಧದಲ್ಲಿ ಪ್ರಲಾಪಿಸಿ ಬಹುದೀನಳಾಗಿ ಮುಂದೆ ಬಂದು ಪತಿಯಾದ ರಾಮನನ್ನು ಬಿಗಿಯಾಗಿ ಎರಡೂ ತೋಳುಗಳಿಂದಲೂ ಅಪ್ಪಿಕೊಂಡು ಗಟ್ಟಿಯಾಗಿ ಅಳುವುದಕ್ಕೆ ಆರಂಭಿಸಿದಳು. ವಿಷದಿಗ್ಧವಾದ ಬಾಣದಿಂದ ಹೊಡೆಯಲ್ಪಟ್ಟ ಹೆಣ್ಣಾನೆಯಂತೆ ಆ ಸೀತೆಯು ರಾಮನ ಮಾತುಗಳಿಂದ ಬಹಳವಾಗಿ ನೊಂದು ಆರಣಿ ಅರಣಿ ಶಿಲೆಗಳನ್ನು ಉಜ್ಜಿದಾಗ ಅವುಗಳೊಳಗೆ ಅಡಗಿರತಕ್ಕ ಬೆಂಕಿಯು ಹೊರಕ್ಕೆ ಹೊರಟು ಬರುವಂತೆ ಬಹುಕಾಲದಿಂದ ಅವಳು ತಡೆದಿಟ್ಟುಕೊಂಡಿದ್ದ ಬಿಸಿ ಬಿಸಿಯಾದ ಕಣ್ಣೀರು ಧಾರೆ ಧಾರೆಯಾಗಿ ಸುರಿಯಲಾರಂಭಿಸಿತು. ಹೀಗೆ ವ್ಯಸನದಿಂದ ಎಡೆಬಿಡದೆ ಸುರಿಯುತ್ತಿರುವ ಕಣ್ಣೀರಿನ ಧಾರೆಯು ಸ್ಫಟಿಕದಂತೆ ಸ್ವಚ್ಛವಾಗಿ ಕಾಣುತ್ತಾ ಕಮಲದಿಂದ ಸುರಿಯುತ್ತಿರುವ ಮಕರಂದ ಧಾರೆಯಂತೆ ಶೋಭಿಸುತ್ತಿತ್ತು ಮತ್ತು ವಿಸ್ತಾರವಾದ ಕಣ್ಣುಗಳಿಂದ ಕೂಡಿ ಕಳಂಕವಿಲ್ಲದ ಚಂದ್ರನಂತೆ ಕಾಣುತ್ತಿದ್ದ ಆಕೆಯ ಮುಖವು ವ್ಯಸನ ಸಂತಾಪದಿಂದ ವಿಶೇಷವಾಗಿ ಕಂದಿ ನೀರಿನಿಂದ ಕಿತ್ತು ಹಾಕಿದ ತಾವರೆ ಹೂವಿನಂತೆ ಕಾಣುತ್ತಿತ್ತು. ಆಗ ರಾಮನು ವ್ಯಸನದಿಂದ ಪ್ರಜ್ಞೆ ತಪ್ಪಿದವಳಂತಿರುವ ಆ ಸೀತೆಯನ್ನು ಎರಡೂ ತೋಳುಗಳಿಂದಲೂ ಅಪ್ಪಿಕೊಂಡು ಆಕೆಯನ್ನು ಸಮಾಧಾನಪಡಿಸುತ್ತಾ, ಎಲೆ ದೇವಿ, ನಿನ್ನನ್ನು ವ್ಯಸನದಲ್ಲಿರಿಸಿ ನನಗೆ ಸ್ವರ್ಗ ಸುಖವಾದರೂ ರುಚಿಸಲಾರದು. ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳೆಲ್ಲಕ್ಕೂ ಕಾರಣಭೂತನಾದ ಸಾಕ್ಷಾನ್ ಮಹಾವಿಷ್ಣುವಿಗೆ ಹೇಗೋ ಹಾಗೆ ನನಗೆ ಭಯವೆಂಬುದಾದರೂ ಎಲ್ಲಿಯದು? ನಾನು ಯಾವ ಕಾರಣಕ್ಕೂ ಎಲ್ಲಿಯೂ ಭಯಪಡತಕ್ಕವನಲ್ಲ. ಹೀಗೆ ನಾನು ನಿನ್ನನ್ನು ಅಗಲಿ ಅಗಲಲಾರನಾದರೂ, ನಿರ್ಭಯನಾಗಿದ್ದರೂ, ಎಲ್ಲಿದ್ದರೂ ನಾನು ನಿನ್ನನ್ನು ಪೋಷಿಸಬಲ್ಲವನಾಗಿದ್ದರು, ಇದುವರೆಗೆ ನಿನ್ನ ಈ ಅಭಿಪ್ರಾಯಗಳೆಲ್ಲವೂ ನನಗೆ ಚೆನ್ನಾಗಿ ತಿಳಿಯದಿದ್ದುದರಿಂದ ನಿನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗುವುದಕ್ಕೆ ನಾನು ಇಷ್ಟಪಡಲಿಲ್ಲ. ಎಲೆ ಮೈಥಿಲಿ, ಈಗ ನಿನಗೆ ನಿಜವಾದ ತತ್ವವನ್ನು ಹೇಳುವೆನು ಕೇಳು. ನೀನು ಈ ಲೋಕದಲ್ಲಿ ಸೃಷ್ಟಿಸಲ್ಪಟ್ಟಿರುವುದೇ ನನ್ನೊಡನೆ ವನವಾಸವನ್ನು ಅನುಭವಿಸುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ಇದನ್ನು ನಾನು ಚೆನ್ನಾಗಿ ಬಲ್ಲೆನು. ಧೀರನಾದ ಪುರುಷನು ಎಷ್ಟೇ ಕಷ್ಟ ದಶೆಯಲ್ಲಿಯೂ ತನ್ನ ಕೀರ್ತಿಯನ್ನು ಬಿಡದಿರುವಂತೆ ನಿನ್ನನ್ನು ನಾನು ಎಂದಿಗೂ ಬಿಟ್ಟು ಇರಲಾರೆನು. ಸುವರ್ಚಲೆಯು ಸೂರ್ಯನನ್ನು ಹಿಂಬಾಲಿಸಿಯೇ ಇರುವವಳಲ್ಲವೇ? ನಮ್ಮ ವಂಶಕ್ಕೆ ಮೂಲಪುರುಷನಾದ ಆ ಸೂರ್ಯನ ಧರ್ಮವನ್ನೇ ಆಶ್ರಯಿಸಿ ನಿನ್ನನ್ನು ಕರೆದುಕೊಂಡು ಹೋಗಬೇಕಾದುದೇ ನನಗೆ ನನಗೆ ಧರ್ಮವು. ಹೇಗಾದರೂ ನಾನು ಕಾಡಿಗೆ ಹೋಗದೆ ನಿಲ್ಲುವುದಕ್ಕಿಲ್ಲ. ಈ ವಿಷಯದಲ್ಲಿ ತಂದೆಯ ಆಜ್ಞೆಯು ಮಾತ್ರವೇ ಅಲ್ಲ, ನಾನು ಅದನ್ನು ನಡೆಸುವುದಾಗಿ ನನ್ನ ಬಾಯಿಂದಲೇ ಸತ್ಯ ಮಾಡಿಕೊಟ್ಟಿರುವೆನು.
ತಂದೆಯ ಆಜ್ಞೆ, ನನ್ನ ಪ್ರತಿಜ್ಞೆ ಇವೆರಡೇ ನನ್ನನ್ನು ಕಾಡಿಗೆ ಎಳೆದುಕೊಂಡು ಹೋಗುತ್ತಿರುವವು. ಆದುದರಿಂದ ಹೋಗದೇ ಇರುವುದಕ್ಕಿಲ್ಲ. ತಂದೆ ತಾಯಿಗಳ ವಿಷಯದಲ್ಲಿ ವಿಧೇಯನಾಗಿರಬೇಕೆಂಬುದೇ ಮನುಷ್ಯನು ಅನುಸರಿಸಬೇಕಾದ ಮೊದಲನೆಯ ಧರ್ಮವು. ಇದಕ್ಕಾಗಿ ಇದಕ್ಕಿಂತ ಮೇಲಾದ ಧರ್ಮವಿಲ್ಲ. ಪಿತೃವಾಕ್ಯ ಪರಿಪಾಲನವೆಂಬ ವ್ರತಕ್ಕಾಗಿ ಬದ್ಧ ದೀಕ್ಷನಾಗಿ ನಿಂತಿರುವ ನಾನು ಆ ಧರ್ಮವನ್ನು ಅತಿಕ್ರಮಿಸಿ ಬಿಟ್ಟ ಮೇಲೆ ಬದುಕಿರುವುದಾದರೂ ಹೇಗೆ? ಸಮಸ್ತ ಪುರುಷಾರ್ಥಗಳಿಗೂ ಸಾಧನವಾದ ದೇವತಾರಾಧನೆಗಿಂತಲೂ ತಂದೆ ತಾಯಿಗಳನ್ನು ಪೂಜಿಸುವುದರಲ್ಲಿ ವಿಶೇಷವೇನೆಂದು ನೀನು ಕೇಳಬಹುದು. ತಂದೆ, ತಾಯಿ, ಗುರು ಈ ಮೂವರು ಪ್ರತ್ಯಕ್ಷ ದೇವತೆಗಳೇ ಹೊರತು ಬೇರೆಯಲ್ಲ. ಪ್ರತ್ಯಕ್ಷವಾಗಿ ನಮಗೆ ಆಜ್ಞೆಯನ್ನು ಕೊಟ್ಟು ನಮ್ಮ ಆರಾಧನೆಗಳಿಗೆ ವಶ್ಯವಾಗಿರುವ ಇವರನ್ನು ಬಿಟ್ಟು ನಮಗೆ ವಶ್ಯರಲ್ಲದ ಇತರ ದೇವತೆಗಳನ್ನು ಎಷ್ಟು ವಿಧದಲ್ಲಿ ಪೂಜಿಸಿದರೇನು? ಇವರಿಗೆ ಶುಶ್ರೂಷೆಯನ್ನು, ಅಂದರೆ ತಂದೆ ತಾಯಿ ಗುರು ಇವರಿಗೆ ಶುಶ್ರೂಷೆಯನ್ನು ಮಾಡುತ್ತಿದ್ದರೆ ಮೂರು ಲೋಕದಲ್ಲಿರುವ ದೇವತೆಗಳೆಲ್ಲರನ್ನೂ ಆರಾಧಿಸಿದಷ್ಟು ಫಲವುಂಟು. ಅವರಂತೆ ಪವಿತ್ರವಾದ ದೈವವು ಬೇರೊಂದಿಲ್ಲ. ಎಲೆ ಸೀತೆ, ಪಿತೃಶುಶ್ರೂಷೆ ಎಂಬುದು ಎಷ್ಟು ಮಟ್ಟಿಗೆ ಪರಲೋಕ ಸಾಧನವಾಗಿರುವುದು ಅಷ್ಟು ಮಟ್ಟಿಗೆ ಸತ್ಯವಾಗಲಿ, ದಾನ ಮಾನಗಳಾಗಲಿ, ಉಚಿತ ದಕ್ಷಿಣೆಯುಳ್ಳ ಯಾಗಗಳಾಗಲಿ ಪರಲೋಕ ಸಾಧಕಗಳಾಗಿರುವುದಿಲ್ಲ. ಸ್ವರ್ಗಗಳಾಗಲಿ, ಧನಧಾನ್ಯ ಸಮೃದ್ಧಿಯಾಗಲಿ, ವಿದ್ಯೆಗಳಾಗಲಿ, ಪುತ್ರ ಸಂತಾನವಾಗಲಿ, ಸೌಖ್ಯಗಳಾಗಲಿ, ಬೇರೆಯಾದ ಯಾವ ಬೇರೆ ಯಾವ ಕಾ ವಿಧವಾದ ಕಾರ್ಯಸಿದ್ಧಿಯಾಗಲಿ ಕ್ರಮವಾಗಿ ನಡೆಸಿದ ಗುರು ಶುಶ್ರೂಷೆಯೊಂದರಿಂದಲೇ ಲಭಿಸುವವು. ಅದರಿಂದ ಸಾಧ್ಯವಾಗದುದೊಂದೂ ಇಲ್ಲವು. ತಾಯಿ ತಂದೆಗಳನ್ನು ಎಡಬಿಡದೆ ಭಕ್ತಿಯಿಂದ ಉಪಚರಿಸುತ್ತಿರುವ ಮಹಾತ್ಮರು ದೇವಲೋಕವನ್ನು, ಗಂಧರ್ವಲೋಕವನ್ನು, ಭೂಲೋಕವನ್ನು, ಇತರ ಪುಣ್ಯ ಲೋಕಗಳನ್ನು ಕ್ರಮವಾಗಿ ಹೊಂದಿ ಕೊನೆಗೆ ಬ್ರಹ್ಮಲೋಕವನ್ನು ಸೇರುವರು. ಇಷ್ಟು ಸ್ವತಂತ್ರನಾದ ತಂದೆಯು ಸತ್ಯ ಧರ್ಮಗಳಿಗೆ ದೃಢವಾಗಿ ಕಟ್ಟುಬಿದ್ದು ನನಗೆ ಆಜ್ಞೆಯನ್ನು ಮಾಡಿದ ಮೇಲೆ ಅದನ್ನು ನಾನು ನಡೆಸದೇ ಇರಬಹುದೇ? ಪಿತೃವಾಕ್ಯ ಪರಿಪಾಲನವೆಂಬುದು ಸನಾತನ ಧರ್ಮವು. ಎಲೆ ಸೀತೆ, ಇದುವರೆಗೆ ನಿನ್ನ ದೃಢವಾದ ಅಭಿಪ್ರಾಯವು ನನಗೆ ತಿಳಿಯದುದರಿಂದ ನಿನ್ನನ್ನು ನಾನು ದಂಡಕಾರಣ್ಯಕ್ಕೆ ಕರೆದುಕೊಂಡು ಹೋಗಬೇಕೆಂದು ನಿಶ್ಚಯಿಸಿರಲಿಲ್ಲ. ಈಗ ನಿನ್ನ ದೃಢ ಸಂಕಲ್ಪವು ನನಗೆ ಚೆನ್ನಾಗಿ ತಿಳಿಯಿತು. ಇನ್ನು ನಿನ್ನನ್ನು ನಾನು ಬಿಟ್ಟು ಹೋಗುವುದಿಲ್ಲ, ಸಂಗಡ ಕರೆದುಕೊಂಡೇ ಹೋಗುವೆನು. ನೀನು ಕುಂದ್ ಕಂದು ಕುಂದುಗಳೊಂದು ಇಲ್ಲದ ಬಹು ಕೋಮಲವಾದ ದೇಹವುಳ್ಳವಳು, ಲೋಕಮೋಹಕವಾದ ಕಣ್ಣುಗಳುಳ್ಳವಳು, ಸ್ವಭಾವದಿಂದಲೇ ಭಯಶೀಲೆಯಾದವಳು. ಹೀಗಿದ್ದರೂ ಕಾಡಿನಲ್ಲಿ ಉಂಟಾಗಬಹುದಾದ ದೇಹಶ್ರಮವನ್ನು ಲಕ್ಷ್ಯ ಮಾಡದೆ, ಅಲ್ಲಿ ಸಂಭವಿಸಬಹುದಾದ ಮಹಾಭಯಗಳನ್ನು ಎಣಿಸದೆ ನೀನು ನನ್ನೊಡನೆ ಬರುವೆನೆಂದು ಹೇಳುವೆಯಲ್ಲವೇ?
ನಿನ್ನ ಈ ಪಾತಿವ್ರತ್ಯ ಸಂಕಲ್ಪವು ಯಾರಿಗೆ ತಾನೇ ಆಶ್ಚರ್ಯವನ್ನು ಉಂಟು ಮಾಡದು? ನೀನು ನನಗೆ ಸಹಧರ್ಮಚಾರಿಣಿಯಾಗಿದ್ದುಕೊಂಡಿರುವುದಕ್ಕೆ ತಡೆಯೇನಿರುವುದು? ಎಲೆ ಸೀತೆ, ನಿನಗೆ ಈ ದೃಢ ಸಂಕಲ್ಪ ಉಂಟಾಗಿರುವುದು ನಮ್ಮಿಬ್ಬರ ವಂಶಕ್ಕೂ ಅನುಗುಣವಾಗಿಯೇ ಇರುವುದು. ಈ ನಿನ್ನ ವ್ಯವಸಾಯವು ಬಹಳ ಶ್ರೇಯಸ್ಕರವೆಂಬುದರಲ್ಲಿ ಸಂದೇಹವಿಲ್ಲ. ಇನ್ನು ನೀನು ವನಪ್ರಯಾಣಕ್ಕೆ ಬೇಕಾದ ಸನ್ನಾಹಗಳನ್ನು ಸಿದ್ಧಪಡಿಸಿಕೊಳ್ಳುವವಳಾಗು. ನೀನಿಲ್ಲದೆ ನನಗೆ ಸ್ವರ್ಗಲೋಕವಾದರೂ ರುಚಿಸದು. ಪ್ರಯಾಣ ಕಾಲದಲ್ಲಿ ಬ್ರಾಹ್ಮಣರಿಗೆ ರತ್ನಗಳನ್ನು ದಾನ ಮಾಡಿ ಭಿಕ್ಷುಕರಿಗೆ ಭೋಜನವನ್ನು ಮಾಡಿಸು. ಯಾರು ಯಾರು ಬೇರೆ ಬೇರೆ ಯಾವ ಯಾವ ವಸ್ತುಗಳನ್ನು ಕೇಳುವರೋ ಅವುಗಳೆಲ್ಲವನ್ನೂ ಕೊಡು. ಸಾವಕಾಶ ಮಾಡಬೇಡ, ತ್ವರೆ ಮಾಡು. ಬ್ರಾಹ್ಮಣರಿಗೆ ದಾನ ಮಾಡಿದ ಮೇಲೆ ಅಮೂಲ್ಯವಾದ ಆಭರಣಗಳಾಗಲಿ, ವಸ್ತ್ರಗಳಾಗಲಿ, ವಾಹನಗಳಾಗಲಿ, ನಾವಿಬ್ಬರೂ ಉಪಯೋಗಿಸಿಕೊಳ್ಳುತ್ತಿದ್ದ ಯಾವ ಯಾವ ವಸ್ತುಗಳುಂಟು ಅವೆಲ್ಲವನ್ನೂ ನಮ್ಮಲ್ಲಿ ಕೆಲಸ ಮಾಡುತ್ತಿದ್ದ ಭೃತ್ಯ ವರ್ಗಕ್ಕೆ ಹಂಚಿಬಿಡು ಎಂದನು. ರಾಮನು ತನಗೆ ವನವಾಸ ಪ್ರಯಾಣವನ್ನು ಅನುಮತಿಸಿದೊಡನೆಯೇ ಸೀತೆಯು ಮಿತಿಮೀರಿದ ಸಂತೋಷವನ್ನು ಹೊಂದಿ ಆಗಲೇ ದಾನ ಕಾರ್ಯಗಳನ್ನು ಆರಂಭಿಸಿದಳು. ಮಹಾಯಶಸ್ವಿನಿಯಾದ ಆ ಸೀತಾದೇವಿಯು ತನ್ನ ಪತಿಯ ಮಾತನ್ನು ಕೇಳಿ ಸಂತೋಷಗೊಂಡು ನಿಶ್ಚಿಂತಳಾಗಿ ಧರ್ಮಜ್ಞರಾದ ಅನೇಕ ಬ್ರಾಹ್ಮಣರನ್ನು ಕರೆಸಿ ಧನಧಾನ್ಯ ಸುವರ್ಣಾದಿಗಳೆಲ್ಲವನ್ನೂ ಕ್ರಮವಾಗಿ ದಾನ ಮಾಡತೊಡಗಿದಳು. ಇಲ್ಲಿಗೆ ಮೂವತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.